ಎಲ್ರಿಗೂ ನಮಸ್ತೆ. ನಾನು ನಿಮ್ಮ SumachandanEventplanner. ಇವತ್ತು ಈದ್ ಮಿಲಾದ್ ಇದ್ದಿದ್ದ ಕಾರಣ ನನ್ನ ಮಗಳಿಗೆ ಸ್ಕೂಲಿಗೆ ಬೇರೆ ರಜೆ ಇತ್ತಲ್ಲ, ಸೊ ವರಮಹಾಲಕ್ಷ್ಮಿ ಫೋಟೋಶೂಟ್ ಕೂಡ ಮಾಡಿಸ್ಲಿಕ್ಕಾಗಲಿಲ್ಲ. ಯಾಕೆಂದರೆ ಅವನ ಫ್ರೆಂಡಿಗೆ ಪೂಜೆ ಅದೆಲ್ಲ ಇದ್ದಿದ್ದರಿಂದ ಅವ್ನು ಫ್ರೀ ಇರಲಿಲ್ಲ. ಸೊ ಅದರಿಂದ ಇವತ್ತು ಹೋಗೋಣ ಅಂತ ಹೋಗ್ತಾಯಿದ್ದೀವಿ. ಅದೊಂದು ತಲೆಯಲ್ಲಿತ್ತು, ಮಾಡಿಸೋಕ್ಕಾಗಲಿಲ್ವಲ್ಲ ಅಂತ. ಈ ಲೊಕೇಶನ್ ಬಂದು ದೇವರಾಯನ ದುರ್ಗ ಹತ್ರ ಲೆಫ್ಟಿಗೆ ಒಂದು ರೋಡ್ ಹೋಗುತ್ತೆ ಗೊರವನಹಳ್ಳಿ ಟೆಂಪಲ್ಗೆ. ಅಲ್ಲಿಂದ ಒಂದು 80 ಮೀಟರ್ಸ್ ಅನಿಸುತ್ತೆ. ಅಲ್ಲಿ ಲೆಫ್ಟಲ್ಲಿ ಬೋರ್ಡ್ ಹಾಕಿದ್ದಾರೆ ವಿದ್ಯಾಶಂಕರ ದೇವಸ್ಥಾನ ಅಂತ. ಅಲ್ಲಿಗೆ ಹೋಗೋಣ ಅಂತ. ನನಗೂ ಯಾರೋ ಒಬ್ಬರು ನನ್ನ ಕಸ್ಟಮರು ಫೋಟೋಶೂಟ್ ಮಾಡಿಸಿದ್ರು. ಸೊ ಅವರು ರೆಫರ್ ಮಾಡಿದ್ದು ಈ ದೇವಸ್ಥಾನ ಇದೇ. ನಾವು ಫಸ್ಟ್ ಟೈಮ್ ಹೋಗ್ತಿರೋದು. ಹಾಗೆ ದೇವಸ್ಥಾನದ ಹತ್ರ ತಲುಪಿದ್ವಿ. ದೇವರು ಮಾತ್ರ ತುಂಬ ಚೆನ್ನಾಗಿತ್ತು. ಅವಾಗಿನ ಯಾರೋ ಪೂಜೆಗೆ ಬೇರೆ ಬಂದಿದ್ದರು. ರುದ್ರಾಭಿಷೇಕ ಎಲ್ಲ ಮಾಡಿಬಿಟ್ಟು ಎಲ್ಲ ಅಲಂಕಾರ ಮಾಡಿದರು. ನಾವು ಕರೆಕ್ಟ್ ಟೈಮ್ಗೆ ಹೋಗಿದ್ವಿ. ಹಾಗೆ ಎಲ್ಲ ಅಭಿಷೇಕ, ತೀರ್ಥ ಇದೆಲ್ಲ ಕೊಟ್ಟರು. ಇದನ್ನೆಲ್ಲ ತೊಗೊಂಡು ಹಾಗೆ ಪ್ರಸಾದ ಬೇರೆ ಕೊಡ್ತಿದ್ರು. ಮೇಡಮ್ ಪ್ರಸಾದ ತೊಗೊಂಬಿಡಿ, ಕೋತಿ ಕಾಟ ಜಾಸ್ತಿ, ನಾವು ಎತ್ತಿಡಬೇಕು ಅಂತಂದರು. ಹಾಗೆ ನಾವು ಹೋಗಿದ ತಕ್ಷಣ ಫಸ್ಟ್ ಪ್ರಸಾದ ಪುಳಿಯೋಗರೆ ಮಾಡಿಸಿದ್ರು. ಯಾರೋ ಹೋಮ ಎಲ್ಲ ಮಾಡ್ಸೋಕ್ಕೆ ಬಂದಿದ್ರಲ್ಲ, ಅವರು ಸ್ವಲ್ಪ ಏನೋ ಪ್ರಸಾದ ಎಲ್ಲ ಮಾಡಿಸಿದ್ರಂತೆ. ನಮಗೂ ಸ್ವಲ್ಪ ಪ್ರಸಾದ ಸಿಕ್ತು ದೇವ್ರದ್ದು. ಹಾಗೆ ಎಲ್ಲ ಪ್ರಸಾದ ಎಲ್ಲ ತಿಂದ್ಕೊಂಡು ನಾನು ನನ್ನ ಮಗಳಿಗೆ ಮನೆಗೆ ರೆಡಿ ಮಾಡ್ಕೊಂಡೋಗಿದ್ದೆ. ಮತ್ತು ಅಲ್ಲಿ ಏನು ಅಂತ ಫಸ್ಟ್ ಟೈಮಲ್ಲಿ ಹೋಗ್ತಿರೋದೆಲ್ಲ ಆಗುತ್ತೋ ಇಲ್ವೋ ಅಂತ. ಹಾಗೆ ತುಂಬ ಚೆನ್ನಾಗಿ ಕಾಣ್ತಿದ್ಲು. ಇವನು ನನ್ನ ನಾದಿನಿ ಮಗ, ಅವ್ರು ನನ್ನ ನಾದಿನಿ. ಅವನಿಗೆ ಅಲ್ಲೇ ರೆಡಿ ಮಾಡಿದ್ವಿ. ಅವಳಿಗೆ ಡಾಬ್ ಒಂದು ಹಾಕಿರಲಿಲ್ಲ. ಸೊ ಡಾಬ್ ಮಾತ್ರ ಅಲ್ಲೇ ಹಾಕ್ಬಿಟ್ಟು ಫಸ್ಟ್ ಕೆಳಗಡೆ ಸ್ಟೆಪ್ಸಿಂದ ಒಂದು ವೀಡಿಯೋ ಮಾಡ್ಕೊಳ್ಳೋಣ ಅಂತಿದ್ವಿ. ಅವಳ ಕೈಯಲ್ಲಿ ಅಲ್ಲಿರೋ ಬುಟ್ಟಿ ನೋಡಿಬಿಟ್ಟು ಅಲ್ಲಿರೋ ಕೋತಿಗಳೆಲ್ಲ ಅಕ್ಕಪಕ್ಕ ಎಲ್ಲ ನಿಂತ್ಬಿಟ್ಟಿತ್ತು ಕೋತಿಗಳು. ಅವಳಿಗೆ ಕೋತಿಗೆ ಭಯ, ಎಲ್ಲಿ ಕಿತ್ಕೊಂಡ್ಬಿಡುತ್ತೋ ಬುಟ್ಟಿನ, ಏನು ಮಾಡಿಬಿಡುತ್ತೋ ಅನ್ನೋ ಭಯ. ಸೊ ಅಂಥದ್ರಲ್ಲೂ ಪರವಾಗಿಲ್ಲ, ತುಂಬ ಚೆನ್ನಾಗಿ ಪೋಸೆಲ್ಲ ಕೊಟ್ಟಳು, ಚೆನ್ನಾಗಿ ಮಾಡಿದ್ಲು. ಇನ್ನು ಅಲ್ಲೇನೋ ವೆಡ್ಡಿಂಗ್ ಶೂಟ್ಸ್ ಎಲ್ಲ ಆ ಕಡೆ ಸೈಡಲ್ಲೆಲ್ಲ ನಡೀತಿತ್ತು. ತುಂಬ ಚೆನ್ನಾಗಿದೆ ದೇವಸ್ಥಾನ. ನೀವು ಫ್ಯಾಮಿಲಿ ಏನಾದರೂ ಒನ್ ಡೇ ಏನಾದರೂ ಅಡುಗೆ ಎಲ್ಲ ಮಾಡ್ಕೊಂಡೋಗಿ ಅಲ್ಲಿ ಟೈಮ್ ಸ್ಪೆಂಡ್ ಮಾಡ್ತೀವಿ. ಸ್ವಲ್ಪ ಎಲ್ಲ ಟ್ರಕ್ಕಿಂಗ್ ಥರನೂ ಹೋಗ್ಬೋದು. ಅಕ್ಕಪಕ್ಕ ಎಲ್ಲ ತುಂಬ ಚೆನ್ನಾಗಿದೆ ದೇವಸ್ಥಾನ. ಹಾಗೆ ನೋಡಿ ಇವರಿಬ್ಬರು ಬುಟ್ಟಿಗೋಸ್ಕರ ಹೆಂಗೆ ಕಿತ್ತಾಡ್ತಿದ್ರು ಗೊತ್ತಾ. ಆ ಒಂದು ವೀಡಿಯೋ ಮಾಡ್ಕೊಳ್ಳ ಅಂದರೆ ನಾನು ಹಿಡ್ಕೊತೀನಿ ಅಂತ. ಹಾಗೆ ಅದೆಲ್ಲ ಕ್ಲಿಪ್ಪಿಂಗ್ಸ್ ಎಲ್ಲ ಲಾಸ್ಟಲ್ಲಿ ಆ್ಯಡ್ ಮಾಡ್ತೀನಿ. ಹಾಗೆ ಅದೆಲ್ಲ ಮುಗಿಸ್ಕೊಂಡು ನಾವು ದೇವರಾಯನ ದುರ್ಗಕ್ಕೆ ಬಂದಿದ್ವಿ. ಇಲ್ಲೂ ತುಂಬ ಚೆನ್ನಾಗಿದೆ. ಇವತ್ತು ಈದ್ ಮಿಲಾದಲ್ವ, ಇದ್ದಿದ್ದ ದಿನ ಎಲ್ಲ ಫುಲ್ಲು ಸ್ವಲ್ಪ ಎಲ್ಲ ಹಾಲಿಡೇಸ್ ಎಲ್ಲ ಇರುತ್ತಲ್ಲ, ತುಂಬ ಜನ ಎಲ್ಲ ಬಂದಿದ್ದರು, ಚೆನ್ನಾಗಿತ್ತು. ಇಲ್ಲೂ ಅಷ್ಟೇ ತುಂಬ ಕೋತಿಗಳ ಕಾಟ. ನಾವು ಹಾಗೆ ಏನು ಪೂಜೆ ಸಾಮಾನೇನು ತಗೊಂಡೋಗಿರಲಿಲ್ಲ, ಏಕೆಂದರೆ ಇಲ್ಲಿಗೆ ಬರ್ತೀವಿ ಅನ್ನೋ ಐಡಿಯಾ ಇರಲಿಲ್ಲ. ನಮ್ಮತ್ತೆ ಪಾಪ ಕೈಲಿ ಆಗ್ತಿರ್ಲಿಲ್ಲ ಹತ್ತೋದಕ್ಕೆ, ಅಂಥದ್ರಲ್ಲೂ ಹತ್ತುತ್ತಿದ್ರು. ಆದ್ರೂ ಈ ಕೋತಿಗಳನ್ನೆಲ್ಲ ನೋಡಿದ್ರೆ ಎಷ್ಟು ಜನ ಓಡಿಸ್ತಾರೆ ಪಾಪ, ಅದಕ್ಕೂ ಊಟ ಇರಲ್ಲ, ಏನು ಮಾಡೋಕ್ಕಾಗುತ್ತೆ. ನಮ್ಮತ್ತೆ ಬೈತಿದ್ರು, ಸುಮ್ಮನಿರಮ್ಮ ನೀನು ಪರ್ಚೇಸ್ಕೊಂಬಿಟ್ಟಿಯ ಆಮೇಲೆ ಅಂತ. ನಾನು ಅಲ್ಲೇ ಕಾಯಿ ಚೂರೆಲ್ಲ ಬಿದ್ದಿತ್ತು, ನಾನು ಅದನ್ನೇ ಕೊಡ್ತಾಯಿದ್ದೆ. ಅವ್ರು ಬೈತಾಯಿದ್ರು, ಸುಮ್ಮನಿರಮ್ಮ ನೀನು ಹಿಂದೆ ಬರಂಗೆ ಮಾಡಿಬಿಟ್ಟಿಯ ಅಂತ ಹೇಳ್ಬಿಟ್ಟು.
ಆದರೂ ಪಾಪ ಅಯ್ಯೋ ಅನಿಸುತ್ತೆ, ಊಟ ತಿಂಡಿ ಇರಲ್ಲ, ಏನು ಮಾಡ್ತವೆ ಪಾಪ. ಆದಷ್ಟು ನಮ್ಮ ಅಕ್ಕಪಕ್ಕ ಮನೆ ಹತ್ರ ಎಲ್ಲೇ ಬಂದ್ರೂ ಏನೋ ಒಂಚೂರು ಅವಕ್ಕೆ ತಿನ್ನೋಕೆ ಕೊಟ್ಟು ಕಳ್ಸಿದ್ರೆ ಏನು ರೂಢಿ ಆಗುತ್ತೆ, ಅದು ಇದು ಏನೂ ಹೇಳಲ್ಲ ಅವು. ನಮ್ಮ ಗ್ರಹಚಾರ ಕೆಟ್ಟಿದ್ರೆ ಮಾತ್ರ ಅಲ್ವಾ ಅದು ಕಚ್ಚೋದು. ಹೀಗೆ ಪಾಪ ಪ್ರಾಣಿ ಪಕ್ಷಿಗಳಿಗೆ ಹಾಕಿ ನೀರು ಆಹಾರ ಏನಾದರೂ ಕೊಡಿ. ನನ್ನ ಐಡಿಯಾ ಇದ್ದಿದ್ದು ನಾನು ಬಾಳೆಗೊನೆ ತೊಗೊಂಡೋಗ್ಬೇಕು, ಎಲ್ಲ ಅಲ್ಲೆಲ್ಲ ಕೊಡಬೇಕು ಕೋತಿಗಳಿಗೆ ಅಂತ ಇದ್ದಿದ್ದು. ನಮ್ಮ ಮಾವ ಬೇಡ ಸುಮ್ಮನಿರಮ್ಮ ಅವೆಲ್ಲ ಏನಕ್ಕೆ ಅಂತ ಅಂದರು, ಅದಕ್ಕೆ ಸುಮ್ಮನೆ ಆಗಿದ್ದು. ಸೊ ತುಂಬ ಚೆನ್ನಾಗಿದೆ. ಒಂದು ಸತಿ ಯಾರ್ಯಾರು ಬಂದಿಲ್ಲ ವಿಸಿಟ್ ಮಾಡಿ. ನಮ್ಮತ್ತೆ ಕೈಲಾಗಲಿಲ್ಲ, ಆದರೂ ಹತ್ತುತ್ತಾಯಿದ್ರು. ನಾವು ಸೀರೆ ಡ್ರೆಸ್ಸಿಂಗ್ ಎಲ್ಲ ಹಿಂಗೆ ಇಟ್ಕೊಂಡಿರೋದ್ರಿಂದ ಹಿಂಗೆ ಇಟ್ಕೊಂಡು ಹತ್ಬೇಕಾದ್ರೆ ಅದನ್ನು ಕೂಡ ಕಿತ್ತಾಕುತ್ತೆ, ಏನೋ ಇಟ್ಕೊಂಬಿಟ್ಟವ್ರೆ, ಏನೋ ಮರೆಮಾಚಿ ತಗೊಂಡೋಗ್ತವ್ರೆ ಅಂತ. ವ್ಯೂ ಪಾಯಿಂಟ್ ಮಾತ್ರ ತುಂಬ ಚೆನ್ನಾಗಿದೆ. ಯಾರ್ಯಾರು ಇನ್ನೂ ದೇವರಾಯನ ದುರ್ಗ ನೋಡಿಲ್ಲ ಅಥವಾ ಔಟ್ ಆಫ್ ಸ್ಟೇಷನ್ ಅವ್ರು ಯಾರಾದರೂ ಇದ್ದರೆ ಒನ್ ಡೇ ಟ್ರಿಪ್ ಅಂತನೋ ಅಥವಾ ಪಿಕ್ನಿಕ್ ಅಂತನೋ ಒಂದು ಸತಿ ವಿಸಿಟ್ ಮಾಡಿ. ಇಲ್ಲಿ ಉದ್ಭವ ದೇವ್ರುಗಳು ಎಲ್ಲ ತುಂಬ ಚೆನ್ನಾಗಿದೆ ದೇವ್ರು ಮಾತ್ರ. ಹಾಗೆ ನೋಡಿ ನಮ್ಮ
ಸುಸ್ತಾಗಿ ಕುಳಿತುಕೊಂಡ ಭಾರತ.
ಏನು ಮಾಡ್ತಿದ್ದಾರೆ ಅಂತ. ಹಾಗೆ ಎಲ್ಲ ಫ್ಯಾಮಿಲಿ ಪಿಕ್ಸ್ ಎಲ್ಲ ತೊಗೊಂಡ್ವಿ. ಇದರಲ್ಲಿ ಚಂದು ಮಾತ್ರ ಮಿಸ್ ಆಗಿದ್ರು, ಅವ್ರಿಗೆ ರಜೆ ಇರಲಿಲ್ಲ, ಅದರಿಂದ ಅವ್ರು ಬರಲಿಲ್ಲ. ನನ್ನ ಮಗಳಿಗೆ ಡ್ರೆಸ್ ಎಲ್ಲ ಅಲ್ಲೇ ಚೇಂಜ್ ಮಾಡಿ, ಹಾಗೆ ಫ್ಲಾಸ್ಕದಲ್ಲಿ ಹಾಲು, ಕಾಫಿ ಇದೆಲ್ಲ ಸ್ನ್ಯಾಕ್ಸ್ ಎಲ್ಲ ತೊಗೊಂಡೋಗಿದ್ವಿ ಸ್ವಲ್ಪ. ಅದನ್ನೆಲ್ಲ ಹುಡುಗರಿಗೆಲ್ಲ ಕೊಟ್ಟು ಲೇಟ್ ಆಗಿಬಿಡತ್ತೆ ಅಂತ ಎಲ್ಲ ಅಲ್ಲೇ ತಿಂದ್ಕೊಂಡು ಸ್ವಲ್ಪ ಎಂಜಾಯ್ ಮಾಡ್ಕೊಂಬಂದ್ವಿ. ಹಾಗೆ ಎಲ್ಲ ಕ್ಲಿಪ್ಸು ಎಲ್ಲ ಆ್ಯಡ್ ಮಾಡಿದ್ದೀನಿ. ಫೋಟೋಸ್ ಮಾತ್ರ ಸಕ್ಕತ್ತಾಗಿ ಬರುತ್ತೆ, ತುಂಬ ನ್ಯಾಚುರಲಾಗಿ ಬರುತ್ತೆ. ನೀವು ಒಂದು ಸತಿ ಯಾರಾದರೂ ಫೋಟೋಶೂಟ್ ಮಾಡೋರಿದ್ದರೆ ಈ ಲೊಕೇಶನ್ಗೆ ಮಿಸ್ ಮಾಡದೆ ಹೋಗಿ, ತುಂಬ ಚೆನ್ನಾಗಿತ್ತು. ಹಾಗೆ ನನ್ನ ವೀಡಿಯೋಸು ಆಲ್ರೆಡಿ ನಾನೆಲ್ಲ ಎಡಿಟ್ ಮಾಡಿ ಎಲ್ಲ ಅಪ್ಲೋಡ್ ಮಾಡಿದ್ದೀನಿ. ನನ್ನ ಮಗಳದು ಕೂಡ ನಂದು ಕೂಡ ಜಸ್ಟ್ ಒಂದು ಕ್ಲಿಪ್ಪಿಂಗ್ ಹಾಕಿ ಮಾಡಿದ್ದೀನಿ. ನ್ಯಾಚುರಲಾಗಿ ಬರುತ್ತೆ ಫೋಟೋಸ್ ಎಲ್ಲ, ಸಕ್ಕತ್ತಾಗಿ ಬರುತ್ತೆ. ಲೊಕೇಶನ್ನು ಕೂಡ ತುಂಬ ಪ್ರಶಾಂತವಾಗಿರುತ್ತೆ, ತುಂಬ ಚೆನ್ನಾಗಿದೆ. ನೀವು ನಾರ್ಮಲಾಗಿ ಏನೋ ದೇವಸ್ಥಾನಕ್ಕೆ ಹೋಗ್ತೀರಾ ಅಂತಂದರೂ ಹೋಗಿ ಬನ್ನಿ. ಶುಭವಾಗಲಿ.